ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ಮುನ್ನೂರ ಐವತ್ತೆರಡನೇ ಕಂತಿಗೆ ನಿಮಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ಹದಿಮೂರು ನಿಮಗೆ ಜ್ಞಾಪಕ ಇರ್ಬೋದು. ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಒಂದನೇ ಇಸ್ವಿನಲ್ಲಿ ಭಾರತದ ಸಂಸತ್ತಿನ ಮೇಲೆ ಉಗ್ರಗಾಮಿಗಳು ದಾಳಿ ಮಾಡಿದ್ರು. ಅದರ ನೆನಪಿನಲ್ಲಿ ಇರಬೇಕಾದ್ರೇ ಹೊಸ ಸಂಸತ್ತಿನಲ್ಲಿ ಡಿಸೆಂಬರ್ ಹದಿಮೂರನೇ ತಾರೀಕು ಇಬ್ಬರು ಯುವಕರು ಹೊಗೆ ಬಾಂಬನ್ನು ಎರಚಾಡಿದ್ರು. ಅವರು ವೀಕ್ಷಕರ ಗ್ಯಾಲರಿಯಿಂದ ಸಂಸತ್ತಿನ ಬಾವಿಯೊಳಗೆ ಸಂಸತ್ತಿಗೆ ಧುಮುಕಿ ಹೊಗೆ ಬಾಂಬು ಹೊಗೆ ಬಾಂಬು ಅತ್ಯಂತ ನಿರುಪದ್ರವಿಯಾದಂಥ ಬಾಂಬು, ಅದರಿಂದ ಯಾವುದು ಕಣ್ಣಿಗಾಗಲಿ ಕಾಲ್ಗಾಗಲಿ ಪ್ರಾಣಕ್ಕಾಗಲಿ ಯಾವುದೂ ಅನಾಹುತ ಆಗುವಂಥದ್ದಲ್ಲ. ಅವರು ಏನಕ್ಕಾಗಿ ಈ ಹೊಗೆ ಬಾಂಬನ್ನು ನಾವು ಎಸೆದ್ವಿ ಅಂತಂದರೆ, ಮನೋರಂಜನ್ ಮತ್ತು ಸಾಗರ್ ಶರ್ಮಾ ಅನ್ನುವ ಇಬ್ಬರು ಯುವಕರು, ಇವತ್ತೇನು ಈ ಆಡಳಿತ ವ್ಯವಸ್ಥೆ ಇದೆ, ಹಾಲಿ ಬಿ ಜೆ ಪಿ ಸರ್ಕಾರದ ಬಗ್ಗೆ ಮಾತ್ರ ಅಲ್ಲ, ಇಡೀ ಇವತ್ತು ಆಳುವ ವರ್ಗಗಳು ಯುವಕರ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ. ಅಪಾರವಾದಂಥ ನಿರುದ್ಯೋಗ ತಾಂಡವವಾಡ್ತಾ ಇದೆ, ಈ ದೇಶದಲ್ಲಿ ಬಡತನ ತಾಂಡವವಾಡ್ತಾ ಇದೆ, ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಆದರೆ ಕೆಲವೇ ಕೆಲವರಷ್ಟು ಜನ ಐಷಾರಾಮದಿಂದ ಬದುಕ್ತಿದ್ದಾರೆ. ಅವರು ಕೋಟ್ಯಾಧಿಪತಿಗಳು, ಬಿಲಿಯನಾಧಿಪತಿಗಳು ಆಗಿದ್ದಾರೆ. ಇರುವ ಸರ್ಕಾರ ಎಲ್ಲವೂ ಅವರ ಪರವಾಗಿ ಕೆಲಸ ಮಾಡ್ತಿದೆ. ಜನರ ಪ್ರತಿನಿಧಿಯಾಗಿರಬೇಕಾಗಿದ್ದಂಥ ಈ ಸಂಸತ್ತು ಜನರ ಕಷ್ಟಗಳ ಬಗ್ಗೆ ಚರ್ಚೆ ಮಾಡುವುದರ ಬದಲಿಗೆ ಜನರನ್ನ ಒಡೆದಾಳುವಂತಹ ಸಂಚುಗಳನ್ನು ಮಾಡ್ಕೊಂಡು ಸಂಸತ್ತಿನ ಪ ಸಂಸದೀಯ ಪ್ರಜಾತಂತ್ರಕ್ಕೂ ಧಕ್ಕೆ ತರ್ತಾ ಇದ್ದಾರೆ. ಇದನ್ನು ಪ್ರಶ್ನಿಸ್ತಾ ಜನರ ಗಮನವನ್ನು, ನಾವು ಇವತ್ತಿರುವಂತಹ ದಾರುಣ ಪರಿಸ್ಥಿತಿಯ ಬಗ್ಗೆ ಜನರ ಜನರ ಗಮನ ಸೆಳೆಯಬೇಕು ಅನ್ನೋ ಉದ್ದೇಶದಿಂದ ಅವರು ಈ ನಿರುಪದ್ರವಿ ಬಾಂಬನ್ನು ಎಸೆದ್ವಿ ಅಂತ ಹೇಳಿಕೆ ಕೊಡ್ತಾರೆ. ಅವರು ಆ ಹೊಗೆ ಬಾಂಬನ್ನು ಎರಚಾಡಿದಂಥ ಸಂದರ್ಭದಲ್ಲೇ ಸಂಸತ್ತಿನ ಹೊರಗಡೆ ನೀಲಂ ಆಜಾಬ್ ಆಜಾದ್ ಅನ್ನುವಂತಹ ಯುವತಿ ಮತ್ತು ಇತರ ಇನ್ನಿಬ್ಬರು ಯುವಕರು ಕೂಡ, ಇತರ ಇನ್ನೊಬ್ಬ ಯುವಕರು ಕೂಡ ಅದೇ ರೀತಿ ಘೋಷಣೆಗಳನ್ನು ಕೂಡ ಹಾಕಿ ಸ್ವಪ್ರೇರಣೆಯಿಂದ ಬಂಧನಕ್ಕೂ ಒಳಗಾಗ್ತಾರೆ, ತಪ್ಪಿಸ್ಕೊಂಡು ಹೋಗೋದಿಲ್ಲ. ಬಂಧನಕ್ಕೊಳಗಾಗ್ತೀವಿ, ತಮ್ಮ ಮೇಲೆ ಯು ಎ ಪಿ ಎ ಅಂತ ಭಯೋತ್ಪಾದನೆ ಕೇಸುಗಳೆಲ್ಲ ಆಗ್ತಾರೆ, ಇವೆಲ್ಲವೂ ಕೂಡ ಅವ್ರಿಗೆ ಗೊತ್ತಿತ್ತು. ಆದರೆ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟಾದರೂ ಕೂಡ, ತಮ್ಮ ಭವಿಷ್ಯ ಹಾಳಾಗೋದ್ರೂ ಕೂಡ ಪರವಾಗಿಲ್ಲ, ನಾವು ಭಗತ್ ಸಿಂಗ್ ರೀತಿ ಜನರಿಗೆ ಸಂದೇಶವನ್ನು ಕೊಡಬೇಕು, ಈ ದೇಶ ಮತ್ತೆ ಸರಿದಾರಿಗೆ ಬರಬೇಕು ಅನ್ನೋ ಆದರ್ಶವನ್ನು ಇಟ್ಕೊಂಡಿದ್ರು. ಅವರ ಕ್ರಮ, ಅವರು ಸಂಸತ್ತಿನ ಮೇಲೆ ದಾಳಿ ಮಾಡಿದ್ದು ಇತ್ಯಾದಿಗಳು ನ ಇತ್ಯಾದಿಗಳ ಬಗ್ಗೆ ನಮಗೆ ಸಾವಿರ ಆಕ್ಷೇಪಣೆಗಳಿರೋದಕ್ಕೆ ಸಾಧ್ಯ ಇದೆ. ಆದರೂ ಕೂಡ ಅವರ ಉದ್ದೇಶ ಮತ್ತು ಅವರು ಏನು ಈ ದೇಶದ ಸಮಸ್ಯೆ ಅಂತನ್ಬಿಟ್ಟು ಈ ದೇಶದ ಗಮನ ಸೆಳೆದರು, ಅದನ್ನು ಯಾರೂ ನಿರಾಕರಿಸೋಕ್ಕೆ ಬರೋದಿಲ್ಲ. ಆದರೂ ಕೂಡ ಆನಂತರ ನಡೆದ ಚರ್ಚೆಗಳು ಸಂಸತ್ತಿನಲ್ಲಾಗಿರ್ಬೋದು, ಸರ್ಕಾರ ಮಾಡಿದ್ದಾಗಿರ್ಬೋದು, ಚರ್ಚೆ ನಡೆದದ್ದು ಈ ಯುವಕರು ಎತ್ತಿದ ಪ್ರಶ್ನೆಗಳ ಬಗ್ಗೆ ಅಲ್ಲ. ಇನ್ಫ್ಯಾಕ್ಟ್ ಅದರಲ್ಲಿ ಮನೋರಂಜನ್ ಅನ್ನುವಂತಹ ಯುವಕರಿಗೆ ಮೈಸೂರಿನ ಸಂಸದ ಪ್ರತಾಪ್ ಸಿಂಹನೇ ಪ್ರವೇಶದಕ್ಕೆ ಅನುಮತಿಯನ್ನು ಒದಗಿಸಿದ್ದು ಅನ್ನೋದು ಎಲ್ಲ ಗೊತ್ತು. ಪ್ರತಾಪ್ ಸಿಂಹನ ಬಗ್ಗೆ ಚರ್ಚೆನೇ ನಡೀಲಿಲ್ಲ ಹೆಚ್ಚು.
ವಿರೋಧ ಪಕ್ಷಗಳು ಇಷ್ಟೆಲ್ಲ ಹೊಸ ಸಂಸತ್ತಿನಲ್ಲಿ ಸಂಪೂರ್ಣವಾದಂಥ ಸುರಕ್ಷೆ ಇದೆ ಅಂತ ಅಂದ್ಬಿಟ್ಟು ಈ ಸರ್ಕಾರ ಕೊಚ್ಚಿಕೊಳ್ತಾ ಇದೆ, ಹೆಂಗೆ ಈ ಒಂದು ಸುರಕ್ಷತೆಯನ್ನು ಭೇದಿಸಿ ಈ ಇಬ್ಬರು ಯುವಕರು ಬಂದರು ಅಂತ ಸಕಾರಣವಾದ ಪ್ರಶ್ನೆ ಕೇಳಿದ್ರು. ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಸಂಸತ್ತಿನಲ್ಲಿ ಸಂಸತ್ತನ್ನು ನೀವು ಕಟ್ಟಿದ್ದೀರಿ, ಇದು ಹೆಂಗೆ ಸಾಧ್ಯ ಆಯಿತು ಅನ್ನೋದನ್ನು ಚರ್ಚೆ ಮಾಡಬೇಕು ಅಂತ ಕೇಳಿದ್ದಕ್ಕೆ ಹೋಮ್ ಮಿನಿಸ್ಟರ್ ಬಂದು ಅದಕ್ಕೆ ಸರಿಯಾದಂಥ ಪ್ರತಿಕ್ರಿಯೆ ಕೊಡಬೇಕು ಅಂತ ಹೇಳಿದ್ದಕ್ಕೆ ಹೆಚ್ಚು ಕಡಿಮೆ ನೂರ ನಲವತ್ತೈದರಷ್ಟು ವಿರೋಧ ಪಕ್ಷದ ಸದಸ್ಯರನ್ನ ಹೊರಗಾಕಿ, ವಿರೋಧ ಪಕ್ಷಗಳೇ ಇಲ್ಲದಿರಬೇಕಾದ್ರೆ ಅತ್ಯಂತ ಜನವಿರೋಧಿಯಾದಂಥ ಮಸೂದೆಗಳನ್ನೆಲ್ಲ ಪಾಸ್ ಮಾಡಿಕೊಂಡು ಯಾವ ಸರ್ವಾಧಿಕಾರದಿಂದ ಈ ಯುವಕರು ತಮ್ಮ ಪ್ರಶ್ನೆಯನ್ನು ಎತ್ತಿ ತಮ್ಮ ಭವಿಷ್ಯವನ್ನೇ ಪಾಪ ಬಲಿಗೊಟ್ಟರು, ಅದಕ್ಕೆ ಅದನ್ನು ಯಾವ ಕಾರಣಕ್ಕೂ ಪರಿಗಣನೆಗೆ ತೆಗೆದುಕೊಂಡಂತೆ ಇನ್ನೊಂದಷ್ಟು ಸರ್ವಾಧಿಕಾರವನ್ನೇ ಮೆರೆದ್ರು. ಇವೆಲ್ಲ ನಮಗೆ ಗೊತ್ತಿರೋ ವಿಷಯ. ಇವತ್ತಿನವರೆಗೂ ಕೂಡ ಎಷ್ಟು ಚರ್ಚೆ ಪ್ರಮುಖವಾದಂಥ ಮಾಧ್ಯಮಗಳಲ್ಲಿ ಯುವಕರು ಎತ್ತಿದಂಥ ಪ್ರಶ್ನೆಗಳ ಬಗ್ಗೆ ಆಗಬೇಕಾಗಿತ್ತು, ಯಾವ ಮಾಧ್ಯಮಗಳು ಇದರ ಬಗ್ಗೆ ಹೆಚ್ಚು ಚರ್ಚೆ ಮಾಡಲೇ ಇಲ್ಲ. ಅವರ ಹಿನ್ನೆಲೆಯನ್ನು ಕೆದಕಲಿಕ್ಕೆ ಶುರು ಮಾಡಿದ್ರು. ಅವ್ರು ಎಷ್ಟೇ ಅವ್ರ ಹಿನ್ನೆಲೆ ಕೆದಕಿದ್ರು ಕೂಡ ಇದರಲ್ಲೊಬ್ಬ ಅಕಸ್ಮಾತ್ ಒಬ್ಬ ಮುಸ್ಲಿಂ ಹೆಸರೇನಾದರೂ ಇದ್ಬಿಟ್ಟಿದ್ದಿದ್ರೆ ಈ ದೇಶ ಇಷ್ಟೇ ತಣ್ಣಗಿರ್ತಿತ್ತ ಅನ್ನೋ ಪ್ರಶ್ನೆ ಬೇರೆ. ಆದರೆ ಇವರೆಲ್ಲರೂ ಹಿಂದೂ ಯುವಕರಾಗಿದ್ದು, ಕೆಲವರು ಬೇರೆ ಬೇರೆ ಆದಂಥ ಸವರ್ಣೀಯ ಜಾತಿಗಳಿಗೂ ಸೇರಿದವರಾಗಿದ್ದಿದ್ದು, ಮತ್ತು ಇವರು ಎತ್ತಿದ ಪ್ರಶ್ನೆಗಳಲ್ಲಿ ಅತ್ಯಂತ ಸಮಂಜಸವಾದಂಥ ತರ್ಕ ಇದ್ದಿದ್ದು, ಇವರು ಯಾರಿಗೂ ಕೂಡ ಅಪರಾಧದ ಹಿನ್ನೆಲೆ ಇರದೇ ಇದ್ದದ್ದು, ಮತ್ತು ಇವರು ಎತ್ತಿರುವ ಪ ಇವರು ಯಾವುದೇ ಸ್ವಾರ್ಥ ದುರುದ್ದೇಶಗಳನ್ನು ಇಟ್ಕೊಳ್ಳದೇ ಇದ್ದದ್ದು, ಮತ್ತು ಇದರ ಪರಿಣಾಮದಿಂದ ತಮ್ಮ ಭವಿಷ್ಯ ಹಾಳಾಗ್ಬೋದು ಅಂತ ಗೊತ್ತಿದ್ದರೂ ತ್ಯಾಗಶೀಲರು. ನಮ್ಮ ದೇಶದಲ್ಲಿ ಆ ಥರ ತ್ಯಾಗಕ್ಕೆ ಸ್ವಾರ್ಥವನ್ನು ಇಲ್ಲದೇ ಇರೋರಿಗೆ ಒಂದು ಮರ್ಯಾದೆ, ಒಂದು ಅನುಕಂಪ ಇರ್ತದೆ. ಆ ಎಲ್ಲ ಕಾರಣಗಳಿಗೆ ಇವರನ್ನು ಭಯೋತ್ಪಾದಕರ ಪಟ್ಟಿಗೆ ಸೇರಿಸ್ಬಿಡುವಂಥ ಸರ್ಕಾರದ ಪ್ರಯತ್ನ ಅಷ್ಟು ಯಶಸ್ವಿ ಆಗಲಿಲ್ಲ. ಆದರೂ ಅವ್ರ ಮೇಲೆ ಯು ಎ ಪಿ ಎ ಪ್ರಕರಣ ಹಾಕಿದ್ದಾರೆ. ಈ ದೇಶವನ್ನೇ ಹರಾಜು ಮಾಡ್ತಿರೋರು, ಈ ದೇಶದ ಭಾವೈಕ್ಯತೆಗೆ ಬೆಂಕಿ ಹಚ್ತಿರೋದು ಹಗಲು ರಾತ್ರಿ. ಅವ್ರಗಳ ಮೇಲೆ ಒಂದು U A P A case ಹಾಕಲ್ಲ, ಯು ಎ ಪಿ ಎ ಕೇಸ್ನಲ್ಲಿ ಇರೋರು ಕೂಡ ಇವತ್ತು ಸ ಪ್ರಜ್ಞಾ ಸಿಂಗ್ ಅಂತವರು ಸಂಸದರಾಗಿದ್ದಾರೆ. ಈ ದೇಶದಲ್ಲಿ ಒಬ್ಬರಿಗೆ ಒಂದು ಕಾನೂನು, ಒಂದು ಧರ್ಮದವ್ರಿಗೆ ಇನ್ನೊಂದು ಕಾನೂನು, ಒಂದು ಪಕ್ಷದವ್ರದ್ದಾಗಿದ್ರೆ ಒಂದು ಕಾನೂನು, ಮತ್ತೊಬ್ಬರಿಗೆ ಇನ್ನೊಂದು ಕಾನೂನು ಅನ್ನುವಂಥದ್ದು ತುಂಬ ಸ್ಪಷ್ಟವಾಗಿದೆ. ಆದರೆ ಇತ್ತೀಚೆಗೆ ಬೆಳಕಿಗೆ ಬಂದಂಥ ಇನ್ನೊಂದು ವಿದ್ಯಮಾನ ಇದಕ್ಕೆ ಸಂಬಂಧಪಟ್ಟಂತೆ ಖಂಡಿತ ಅತ್ಯಂತ ದೊಡ್ಡ ಆತಂಕವನ್ನು ಹುಟ್ಟಿಸುವಂತಿದೆ. ಇನ್ಫ್ಯಾಕ್ಟ್ ಈ ಐದು ಜನರಿಗೂ ಕೂಡ ನಿಮ್ಗೆ ಗೊತ್ತಿದೆ, ಅವರು ಮನೋರಂಜನ್, ಸಾಗರ್ ಶರ್ಮಾ, ಲಲಿತ್ ಝಾ, ಅಮೋಲ್ ಶಿಂದೆ, ಮಹೇಶ್ ಕುಮಾವತ್ ಮತ್ತು ನೀಲಂ ಆಜಾದ್, ಇಷ್ಟು ಜನ ಇವತ್ತು ಸೆರೆನಲ್ಲಿದ್ದಾರೆ. ಅವ್ರ ಮೇಲೆಲ್ಲ ಯು ಎ ಪಿ ಎ ಭಯೋತ್ಪಾದಕ ಪ್ರಕರಣಗಳಿದ್ದಾವೆ. ಅವರು ತಾವು ಮಾಡಿದ್ದು ತಪ್ಪಲ್ಲ ಅಂತಲೂ ಹೇಳ್ತಿದ್ದಾರೆ. ತಮ್ಮ ಅಪರಾಧ, ತಮ್ಮ ಹಿಂದೆ ಏನಾದರೂ ದುರುದ್ದೇಶ ಇತ್ತು ಅಂತಂದರೆ ನೀವು ಯಾವ ಬೇಕಾದರೂ ಪರೀಕ್ಷೆ ಮಾಡಿ ಅಂತ ಹೇಳಿದ್ದಾರೆ. ಅದರ ಭಾಗವಾಗೇನೆ ಡ್ರಗ್ ಟೆಸ್ಟು, ಬ್ರೈನ್ ಮ್ಯಾಪಿಂಗು ಇತ್ಯಾದಿ, ಅಂದರೆ ಸುಳ್ಳು ಪತ್ತೆ ಪರೀಕ್ಷೆಗಳಿಗೆ ನೀವು ಒಪ್ಕೊಳ್ತೀರ ಅಂದರೆ ಇವತ್ತಿನ ಕಾನೂನಿನ ಪ್ರಕಾರ ಯಾವುದಾದ್ರೂ ಆರೋಪಿ ಸ್ವಪ್ರೇರಣೆಯಿಂದ ಸುಳ್ಳು ಪತ್ತೆ ಶಿಕ್ಷೆಗೆ ಒಪ್ಕೊಳ್ಳಿಲ್ಲ ಅಂತಂದರೆ ಅವ್ರನ್ನ ಬಲವಂತವಾಗಿ ಆ ರೀತಿ ಡ್ರಗ್ ಟೆಸ್ಟ್ಗೋ ಅಥವಾ ಪಾಲಿಗ್ರಫಿ ಟೆಸ್ಟ್ಗೋ ಬ್ರೈನ್ ಮ್ಯಾಪಿಂಗೋ ಒಳಪಡಿಸೋಂಗಿಲ್ಲ. ಆದರೆ ಈ ಐದು ಜನ ನಾವೇನು ತಪ್ಪು ಮಾಡಿಲ್ಲ, ಏನು ಬೇಕಾದರೂ ಟೆಸ್ಟ್ ಮಾಡ್ಕೊಳ್ಳಿ ಅಂತೇಳಿ ಇವರು ಒಪ್ಕೊಂಡ್ರು, ನೀಲಂ ಆಜಾದ್ ಅವ್ರನ್ನ ಒಬ್ಬರನ್ನ ಹೊರತುಪಡಿಸಿ.
ಅದರ ಪ್ರಕಾರ ಈ ಥರ ಮ್ಯಾಪಿಂಗ್ಗಳು, ಟೆಸ್ಟ್ಗಳು ನಡೆಯೋದು ಗುಜರಾತ್ನ ಅಹಮದಾಬಾದಿನಲ್ಲಿ ಆ ಪ್ರಯೋಗಾಲಯ ಇದೆ. ಆದರೆ ಆ ಟೆಸ್ಟಿಗೆ ಇವ್ರನ್ನ ಕರ್ಕೊಂಡೋದಾಗ ಪೊಲೀಸರು ಏನು ಮಾಡಿದ್ರು ಅನ್ನೋದನ್ನು ಇವರು ಮೊನ್ನೆ ದೆಹಲಿಯ additional session judge Hardeep Kaur ಅವರ ನ್ಯಾಯಾಲಯದ ಮುಂದೆ ಕೊಟ್ಟಿರುವಂತಹ ಬಹಿರಂಗ ಹೇಳಿಕೆ ಆಘಾತಕಾರಿಯಾಗಿದೆ. ಅವ್ರು ಏನು ಹೇಳಿದ್ದಾರೆ ಅಂದರೆ, ನಮ್ಮನ್ನು ಬ್ರೈನ್ ಮ್ಯಾಪಿಂಗ್ಗೆ ಕರ್ಕೊಂಡು ಹೋದಾಗ ಪೊಲೀಸರು ನಮಗೆ ಚಿತ್ರಹಿಂಸೆಯನ್ನು ಕೊಟ್ಟರು, ಎಲೆಕ್ಟ್ರಿಕ್ ಶಾಕ್ ಕೊಟ್ಟರು, ಹಾಗೂ ತಪ್ಪೊಪ್ಪಿಗೆಯ ಮಾಡಿಕೊಳ್ತಾ ಕಡ್ಡಾಯವಾಗಿ ತಮಗೂ ರಾಷ್ಟ್ರೀಯ ವಿರೋಧ ಪಕ್ಷಗಳ ನಾಯಕರಿಗೂ ಸಂಬಂಧ ಇದೆ ಅಂತ ಹೇಳಬೇಕು ಅಂತೇಳಿ ನಮಗೆ ಕೊಡಬಾರದ ಚಿತ್ರಹಿಂಸೆಯನ್ನು ಕೊಟ್ಟರು. ಅಷ್ಟು ಮಾತ್ರ ಅಲ್ದಿರ ಯು ಎ ಪಿ ಎ ಕಾಯ್ದೆಯಡಿ ನಮ್ಮ ಮೇಲೆ ಏನು ಆರೋಪಗಳನ್ನು ಹೊರಿಸಲಾಗಿದೆ ಆ ಎಲ್ಲ ಆರೋಪಗಳನ್ನು ಸ್ವಪ್ರೇರಣೆಯಿಂದ ಒಪ್ಪಿಕೊಳ್ಳಬೇಕು ಅಂತೇಳಿ ಎಪ್ಪತ್ತು ಖಾಲಿ ಪುಟಗಳಿಗೆ ಸಹಿ ಹಾಕಿಸಿಕೊಂಡರು. ದಯವಿಟ್ಟು ಭಾರತದ ಜನತೆ, ಕರ್ನಾಟಕದ ಜನರು ಕಿವಿಗೊಟ್ಟು ಕೇಳಬೇಕು. ಯಾವುದಾದರೂ ಒಬ್ಬರು ಆರೋಪ ಮಾಡಿದರೆ ಸಾಕ್ಷಿ ಪುರಾವೆಗಳನ್ನು ಸಂಗ್ರಹಿಸಿ ಆರೋಪವನ್ನು ಸಾಬೀತು ಮಾಡುವ ಜವಾಬ್ದಾರಿ ಪೊಲೀಸರು. ಯಾವುದಾದರೂ ಒಂದು ಪಕ್ಷದ ಪರವಾಗಿ, ಆಡಳಿತಾರೂಢ ಪಕ್ಷದ ಪರವಾಗಿ ಇಲ್ಲದಿರುವ ಆರೋಪಗಳನ್ನು ಸೃಷ್ಟಿ ಮಾಡಿ ಆಡಳಿತ ಪಕ್ಷಕ್ಕೆ ಸಹಾಯ ಮಾಡುವುದು ಸಂವಿಧಾನ ದ್ರೋಹ, ಜನದ್ರೋಹ, ದೇಶದ್ರೋಹ. ಇನ್ಫ್ಯಾಕ್ಟ್ ಇದೇ ರೀತಿಯಾದಂಥ ದೇಶದ್ರೋಹದ ಕ್ರಮಗಳನ್ನು ಪೊಲೀಸರು ಭೀಮಾ ಕೊರೆಗಾಂವ್ ಪ್ರಕರಣದಲ್ಲಿ ಮಾಡಿರೋದು ಈಗ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಭೀಮಾ ಕೊರೆಗಾಂವ್ನಲ್ಲಿ ಆರೋಪಿಗಳಾಗಿರುವಂತಹ ಮಾನವ ಹಕ್ಕುಗಳ ಕಾರ್ಯಕರ್ತರು, ವಕೀಲರು, ಪ್ರೊಫೆಸರ್ಗಳು, ಅದರಲ್ಲಿ ಒಬ್ಬರು ಆದಂಥ ಪ್ರೊಫೆಸರ್ ಆನಂದ್ ತೇಲ್ತುಂಬಡೆಯವರು ಜಗನ್ಮಾನ್ಯವಾದಂಥ ಪ್ರೊಫೆಸರು, ಅವರಿಗೆ ಮೊನ್ನೆ ಕರ್ನಾಟಕ ಸರ್ಕಾರ ಬಸವಶ್ರೀ ಪ್ರಶಸ್ತಿಯನ್ನು ಕೂಡ ಕೊಡ್ತು. ಇವರೆಲ್ಲರನ್ನೂ ಕೂಡ ಇವರೆಲ್ಲರೂ ಪ್ರಧಾನಮಂತ್ರಿ ಮೋದಿಯವರನ್ನು, ರಾಜೀವ್ ಗಾಂಧಿಯವರನ್ನು ಕೊಂದ ರೀತಿಯಲ್ಲಿ ಕೊಲೆ ಸಂಚಿನಲ್ಲಿ ಪಾಲ್ಗೊಂಡಿದ್ರು ಅನ್ನೋದಕ್ಕೆ ನಮಗೆ ಪುರಾವೆಗಳು ಸಿಕ್ಕಿದೆ ಅಂತೇಳಿ ಅವರ ಕಂಪ್ಯೂಟರ್ಗಳನ್ನೆಲ್ಲ ವಶ ಮಾಡಿಕೊಂಡು ಕಂಪ್ಯೂಟರ್ನಲ್ಲಿ ಕೆಲವು ದಾಖಲೆಗಳು, ಪತ್ರಗಳು ಸಿಕ್ತು ಅಂತ ಅಂದ್ಬಿಟ್ಟು ತೋರಿಸಿದ್ರು. ಆದರೆ ಇವತ್ತು ಸಾಬೀತಾಗಿರೋ ಅಂಶ ಏನಪ್ಪ ಅಂತಂದರೆ, ಭಾರತದ ಮತ್ತು ಜಗತ್ಪ್ರಖ್ಯಾತವಾದಂಥ ಕಂಪ್ಯೂಟರ್ ತಜ್ಞರು ಇವುಗಳನ್ನೆಲ್ಲ ಪರಿಶೀಲಿಸಿ ಹೇಳಿರುವುದು, ಯಾವುದು ಪೆಗಾಸಸ್ ಅನ್ನುವಂತಹ ನಾಗರಿಕರ ಮೇಲೆ ಬೇಹುಗಾರಿಕೆಯನ್ನು ಮಾಡ್ತಾ ನಾಗರಿಕರು ಬಳಸುವಂತಹ, ಪತ್ರಕರ್ತರು, ವಿರೋಧ ಪಕ್ಷದವರು ಬಳಸುವಂತಹ ಫೋನುಗಳು ಮತ್ತು ಕಂಪ್ಯೂಟರ್ಗಳಲ್ಲಿ ಅವ್ರಿಗೇ ಗೊತ್ತಿಲ್ಲದಂತೆ ಈ ಪೆಗಾಸಸ್ ತಂತ್ರಜ್ಞಾನವನ್ನು ಅಲ್ಲಿ ಇನ್ಸ್ಟಾಲ್ ಮಾಡಿ ತಮಗೆ ಬೇಕಾದಂತೆ ಅದನ್ನು ಬಳಸಿಕೊಳ್ಳುವ, ತಮಗೆ ಬೇಕಾದಂಥ ದಾಖಲೆಗಳನ್ನು ಅದರಲ್ಲಿ ಇನ್ಸ್ಟಾಲ್ ಮಾಡುವಂತಹ ಒಂದು ಸಂಚನ್ನು ಇದರಲ್ಲಿ ಮಾಡಲಾಗಿತ್ತು. ಇಂಥ ಹಲವಾರು ಈ ಆರೋಪಿಗಳ ಕಂಪ್ಯೂಟರ್ಗಳಲ್ಲಿ ಪೆಗಾಸಸ್ ಸಿಕ್ತು.
ಮತ್ತು ಈಗೇನು ಆರೋಪಿಗಳಿದ್ದಾರೆ ಅವರ ಕಂಪ್ಯೂಟರ್ನಲ್ಲಿ ಪಡ್ಕೊಳ್ಳಾದಂಥದ್ದು ಪೊಲೀಸರೇ ಇನ್ಸ್ಟಾಲ್ ಮಾಡಿದಂಥ ಕಾರ್ಯಕ್ರಮಗಳು, ಆ ಪತ್ರಗಳಿರ್ಬೋದು ಇತ್ಯಾದಿಗಳನ್ನೆಲ್ಲ ಏನು ಇವತ್ತು ಇನ್ಕ್ರಿಮಿನೇಟಿಂಗ್ ಡಾಕ್ಯುಮೆಂಟ್ಸ್, ಇವರ ಆರೋಪವನ್ನು ಸಾಬೀತು ಮಾಡುವ ಸಾಕ್ಷ್ಯಗಳು ಅಂತ ಅಂದ್ಬಿಟ್ಟು ಪೊಲೀಸರು ತೋರಿಸ್ತಿದ್ದಾರೆ. ಅವೆಲ್ಲವೂ ಪೊಲೀಸರೇ ಆ ಕಂಪ್ಯೂಟರ್ನಲ್ಲಿ ಇಟ್ಟಿರುವುದು ಈ ಪೆಗಾಸಸ್ ತಂತ್ರಜ್ಞಾನದ ಮೂಲಕ ಅನ್ನೋದು ಇವತ್ತು ಸಾಬೀತಾಗಿದೆ. ಇವೆಲ್ಲವನ್ನು ಪೊಲೀಸರು ಯಾಕೆ ಮಾಡಿದ್ರು? ಇವರು ಮಾನವ ಹಕ್ಕುಗಳ ಕಾರ್ಯಕರ್ತರು, ವಕೀಲರು, ಆಡಳಿತ ಪಕ್ಷದ ಅನ್ಯಾಯಗಳ ವಿರುದ್ಧ ಅಥವಾ ಯಾವುದನ್ನು ಇವರು ಅನ್ಯಾಯ ಅಂತ ಭಾವಿಸಿದ್ರು ಅದರ ವಿರುದ್ಧ ರಾಜಿರಹಿತವಾಗಿ ಬಗ್ಗದೆ ಒಗ್ಗದೆ ಹೋರಾಟ ಮಾಡ್ತಾ ಇದ್ರು. ಅವರನ್ನು ಮಣಿಸ್ಬೇಕು, ಅವರ ಅವರ ಒಂದು ಧೀಶಕ್ತಿಯನ್ನು ಮುರಿಬೇಕು, ವಿರೋಧವೇ ಇಲ್ಲದಂತೆ ಮಾಡ್ಕೋಬೇಕು ತಮಗೆ ಎನ್ನುವ ಕಾರಣಕ್ಕಾಗಿ ಅವ್ರನ್ನ ಜೈಲಿಗೆ ಹಾಕಿದ್ರು. ಇವತ್ತು ಅದೇ ರೀತಿ ಈ ಯುವಕರ ಮೇಲೆ ಇತ್ಯಾದಿಗಳನ್ನೇನಾದರೂ ಹಾಕಬೇಕು ಅಂದರೆ ಇವ್ರಿಗೆ ಆ ಥರದ ಹಿನ್ನೆಲೆನೇ ಇಲ್ಲ ಪಾಪ. ಈಗ ಅವರ ಮೂಲಕ ವಿರೋಧ ಪಕ್ಷದ ನಾಯಕರ ಹೆಸರುಗಳನ್ನು ಹೇಳಿಸಿ ಎಪ್ಪತ್ತು ಪುಟಗಳಿಗೆ ಸಹಿಯನ್ನು ಮಾಡಿಸ್ಕೊಳ್ಳೋದ್ರ ಮೂಲಕ ಚುನಾವಣೆ ಹತ್ರ ಬರ್ತಾ ಇರುವಂತಹ ಈ ದಿನಗಳಲ್ಲಿ ಯಾರ್ಯಾರು ದೇಶಾದ್ಯಂತ ಓಡಾಟವನ್ನು ಮಾಡಿ ಇವತ್ತು ಬಿ ಜೆ ಪಿಗೆ ಪರ್ಯಾಯವಾಗಿ ಇಂಡಿಯಾ ಮೈತ್ರಿಕೂಟ ರೂಪುಗೊಳ್ತಾ ಇದೆ, ಅದನ್ನು ಪ್ರ ಅಪಾರವಾಗಿ ಪ್ರಚಾರ ಮಾಡಿ ಜನಪ್ರಿಯತೆಯನ್ನು ಗಳಿಸ್ಕೊಂಡು ತಮ್ಮ ಒಂದು ಮತ್ತೊಮ್ಮೆ ಅಧಿಕಾರಕ್ಕೆ ಬರುವುದಕ್ಕೆ ಅಡ್ಡಿಯಾಗಬಹುದು ಕೆಲವು ನಾಯಕರುಗಳು ಅಂತ ಯಾರು ಭಾವಿಸ್ತಾ ಇದ್ದಾರೆ ಅವರುಗಳನ್ನು ಹಲವು ರೂಪದಲ್ಲಿ ಜೈಲಿಗೆ ತಳ್ಳಿ ತಾವು ಯಾವುದೇ ಅಡ್ಡಿ ಆತಂಕವಿಲ್ಲದೆ ಮೂರನೇ ಬಾರಿ ಅಧಿಕಾರವನ್ನು ಏರುವ ಒಂದು ಕುತಂತ್ರದ ಭಾಗವಾಗಿ ಇದನ್ನು ಮಾಡ್ತಿದ್ದಾರೆ ಅನ್ನುವ ದಟ್ಟವಾದಂಥ ಒಂದು ಅನುಮಾನ ಎದ್ದು ಕಾಣ್ತಾ ಇದೆ. ಇಲ್ಲ ಅಂದರೆ, ಯಾಕಂದರೆ ಈ ಆರೋಪಿಗಳು ನ್ಯಾಯಾಧೀಶರ ಮುಂದೆ ಬಂದು ಹೀಗೆ ನಮ್ಮ ಮೇಲೆ ಚಿತ್ರಹಿಂಸೆ, ಎಲೆಕ್ಟ್ರಿಕ್ ಶಾಕ್, ಈ ಚಿತ್ರಹಿಂಸೆಗಳು ಹೇಗಿರ್ಬೋದು ಅಂತ ನೀವು ಹಿಂದಿ ಕನ್ನಡ ಪಿಕ್ಚರ್ಗಳು ನೋಡಿದರೆ ನಿಮಗೆ ಗೊತ್ತಿರುತ್ತೆ, ಅದರ ನಾಲ್ಕೈದು ಪುಟ್ಟಗಳು ಪಟ್ಟು ತೀವ್ರವಾಗಿರುತ್ತೆ. ಹೀಗಾಗಿ ಈ ಚಿತ್ರಹಿಂಸೆಗಳಿಗೆ ಬಹಳಷ್ಟು ಜನ ಬ್ರೇಕ್ ಆಗ್ತಾರೆ, ಅವ್ರಿಗಿದ್ದಂಥ ಒಂದು ಮನಸ್ಥೈರ್ಯ ಕುಸ್ತೋಗುತ್ತೆ, ಹೇಗೋ ಬದುಕಿದ್ರೆ ಸಾಕು ಅಂತ ಅಂದ್ಬಿಟ್ಟು ಒಪ್ಪಿಗೆ ಕೊಟ್ಟು ಬಿಡ್ತಾರೆ. ಅಥವಾ ಪೊಲೀಸರು ಈ ಥರ ಚಿತ್ರಹಿಂಸೆ ಮಾಡಿದ್ರು ಅಂತ ಅಂದ್ಬಿಟ್ಟು ನ್ಯಾಯಾಧೀಶರ ಮುಂದೆ ಬಂದು ಹೇಳಿದ್ರೆ, ಜೈಲಿನಲ್ಲಿ ಜೈಲು ಅಧಿಕಾರಿಗಳು ಬೇರೆ ಇದ್ದರೂ ಕೂಡ ಅವರು ಪೊಲೀಸ್ ಇಲಾಖೆಯಿಂದಲೇ ಬಂದಿರೋದು, ಒಂದೇ ಗೃಹ ಇಲಾಖೆಯ ಕೆಳಗಡೆ ಇರೋದ್ರಿಂದ ಇವರ ಬದುಕು, ಇವರ ಭವಿಷ್ಯದ ಪ್ರಶ್ನೆಯೂ ಇರುತ್ತೆ. ಆ ಆತಂಕಕ್ಕೆ ಉಳಿದವರು ಮುರಿದು ಹೋದರೆ ಇವರು ತಮಗೆ ಏನು ಪರಿಣಾಮ ಆಗಬಹುದು ಅನ್ನೋದನ್ನು ಕೂಡ ಲೆಕ್ಕಿಸದೆ ಧೈರ್ಯದಿಂದ ಬಂದು ನ್ಯಾಯಾಧೀಶರ ಮುಂದೆ ಈ ಒಂದು ಆರೋಪವನ್ನು ಪೊಲೀಸರ ಮೇಲೆ ಮಾಡ್ತಾರೆ ಅಂತಂದರೆ ನೂರಕ್ಕೆ ನೂರು ಪಾಲು ಅದು ಸತ್ಯವಾಗಿರುತ್ತೆ. ಮತ್ತೆ ಇವ್ರನ್ನ ಪೇಶಿ ಮಾಡಿದಾಗ ಇವ್ರು ಹೆಂಗೆ ಬರ್ತಾರೆ, ಅಥವಾ ಅಚಾನಕ್ಕಾಗಿ ಆಕಸ್ಮಿಕವಾಗಿ ಇವರು ಸತ್ತೋಗ್ತಾರ, ಜೈಲಿನಲ್ಲಿ ಇಲ್ದಿರೋ ಕಾಯಿಲೆಗಳು ಬಂದು ಸಹಜ ಸಾವಿಗೆ ಗುರಿಯಾಗ್ಬಿಡ್ತಾರ, ಇವೆಲ್ಲ ಆಗೋಗಿರೋದೆ. ಅವ್ರನ್ನ ಕರ್ಕೊಂಬರ್ತಿರ್ಬೇಕಾದ್ರೆ ಯಾವುದೋ ವೆಹಿಕಲ್ ಬಂದು ಡಿಕ್ಕಿ ಹೊಡೆದು ಇವ್ರನ್ನ ಇಲ್ದಂಗೆ ಮಾಡ್ತಾರೆ, ಇವೆಲ್ಲವೂ ಆಗಿರುವುದೇ. ಯಾವುದೂ ಕೂಡ ಫಿಲ್ಮಿ ಸೀನ್ಗಳು ನಾನು ಹೇಳ್ತಿಲ್ಲ, ಅವೆಲ್ಲ ಆಗಬಹುದು ಅಂತ ಗೊತ್ತಿದ್ರೂ ಕೂಡ ಸತ್ಯವನ್ನು ಇವರು ನ್ಯಾಯಾಧೀಶರ ಮುಂದೆ ಹೇಳಿದ್ದಾರೆ ಅಂದರೆ ಪೊಲೀಸರು ಅದನ್ನು ಮಾಡಿದ್ದಾರೆ ಅನ್ನೋದೇ ಸರಿಯಾದಂಥ ಮಾಡಿದ್ದಾರೆ ಅನ್ನೋದು ನೂರಕ್ಕೆ ನೂರು ಪಾಲು ನಿಜ. ಆ ಕಾರಣಕ್ಕಾಗಿಯೇ ಹರ್ದೀಪ್ ಕೌರ್ ಅವರು ನ್ಯಾಯಾಧೀಶರು ನೋಟಿಸ್ ಕೊಟ್ಟಿದ್ದಾರೆ ಇವತ್ತು ಪೊಲೀಸರಿಗೆ, ಇದಕ್ಕೆ ನಿಮ್ಮ ಉತ್ತರ ಏನು ಅಂತೇಳಿ. ಉತ್ತರ ಏನು ಕೊಡ್ತಾರೆ ನ್ಯಾಯಾಧೀಶರು? ಅದನ್ನು ತನಿಖೆ ಮಾಡ್ತಾರ, ಸುಪ್ರೀಂ ಕೋರ್ಟ್ ಇದನ್ನು ಕಣ್ಣು ಮುಚ್ಕೊಂಡು ನೋಡ್ತಾ ಕೂತಿರುತ್ತಾ? ಅವೆಲ್ಲ ನೋಡಬೇಕು. ಆದರೆ ಇದರ ಹಿಂದಿರುವ ಉದ್ದೇಶ ಏನು? ಇದರ ಹಿಂದಿರುವ ಉದ್ದೇಶ ಆಡಳಿತಾರೂಢ ಬಿ ಜೆ ಪಿ ಪಕ್ಷ ವಿರೋಧ ಪಕ್ಷಗಳನ್ನು ಬದನಾಮ್ ಮಾಡುವುದಕ್ಕೆ, ಅವ್ರನ್ನ ದೇಶದ್ರೋಹಿಗಳು ಅಂತ ಕಳಂಕ ಹಚ್ಚಿ ಚುನಾವಣೆಗೆ ಮುಂಚೆ ಜನರ ಮುಂದೆ ಅವ್ರನ್ನ ಬದನಾಮ್ ಮಾಡಿ ತಮ್ಮ ದಾರಿ ಸುಗಮ ಮಾಡಿಕೊಳ್ಳುವುದಕ್ಕೆ ಅತ್ಯಂತ ಸರ್ವಾಧಿಕಾರಿ ಮತ್ತು ಅತ್ಯಂತ ಹೀನಾಯವಾದಂಥ ಕುತಂತ್ರವನ್ನು ಬಳಸ್ತಿದ್ದಾರೆ ಅಂತ ಇದರಿಂದ ಗೊತ್ತಾಗುತ್ತೆ. ಈ ಪ್ರಕರಣದಲ್ಲಿ ಮಾತ್ರ ಅಲ್ಲ, ಇವತ್ತು ಇಡಿ ಏನು ದಾಳಿಗಳು ಮಾಡ್ತಾ ಇದೆ ನೀವು ನೋಡಿದ್ರೆ, ಮೊನ್ನೆ ಮೊನ್ನೆ ಜಾರ್ಖಂಡ್ನ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವ್ರನ್ನ ಬಂಧಿಸಿದ್ರು, ಭ್ರಷ್ಟಾಚಾರ ಮಾಡಿದ್ರು ಅಂತ. ಆ ಥರ ಮನೀಶ್ ಸಿಸೋಡಿಯಾ ಆ ಪಕ್ಷದ ಸದಸ್ಯ, ಆ ಪಕ್ಷದ ಇಬ್ಬರು ಮಂತ್ರಿಗಳು ಜೈಲಲ್ಲಿದ್ದಾರೆ, ಡಿ ಎಂ ಕೆಯ ಇಬ್ಬರು ಮಂತ್ರಿಗಳು ಜೈಲಲ್ಲಿದ್ದಾರೆ. ಹಾಗೆ ನೋಡೋದಾದರೆ ಎರಡು ಸಾವಿರದ ಹದಿನಾಲ್ಕರ ನಂತರ ಇ ಡಿ ರೈಡ್ ಮಾಡಿರುವಂಥದ್ದು ನಾಲ್ಕು ಪಟ್ಟು ಜಾಸ್ತಿಯಾಗಿದೆ ಮತ್ತು ಆ ಇ ಡಿ ರೈಡುಗಳಲ್ಲಿ ಶೇಕಡ ತೊಂಬತ್ತೈದರ ಭಾಗ ದಾಳಿಗೆ ಗುರಿಯಾಗಿರುವವರು ವಿರೋಧ ಪಕ್ಷದವರೇ. ಯಾತಕ್ಕೆ ಬಿ ಜೆ ಪಿ ಪಕ್ಷದಲ್ಲಿರುವ ಮಂತ್ರಿಗಳು ಭ್ರಷ್ಟರಲ್ಲವ? ಅಥವಾ ಬಿ ಜೆ ಪಿ ಸೇರ್ಕೊಂಡ ತಕ್ಷಣ ಅವರು ಪುನೀತರಾಗಿ ಹೋಗ್ತಾರ? ಅಸ್ಸಾಮಿನ ಮುಖ್ಯಮಂತ್ರಿ ಶರ್ಮಾ ಇವರ ಮೇಲೆ ಎರಡು ಸಾವಿರದ ಹದಿನಾರು ತನಕ ಅವ್ರು ಕಾಂಗ್ರೆಸ್, ಕಾಂಗ್ರೆಸ್ಸಿನಲ್ಲಿ ಅವರು ಇರಬೇಕಾದ್ರೆ ಇದೇ ಬಿ ಜೆ ಪಿ ಪಕ್ಷ, ಇವತ್ತಿನ ಅವರ ಬಿ ಜೆ ಪಿ ಮುಖ್ಯಮಂತ್ರಿ ಶರ್ಮಾ ಅನ್ನುವಂಥವ್ರು ಅತ್ಯಂತ ಭ್ರಷ್ಟಾತಿ ಭ್ರಷ್ಟವಾದಂಥ ಮುಖ್ಯಮಂತ್ರಿ. ಈ ಭ್ರಷ್ಟತೆ ಯಾವ ಪ್ರಮಾಣದಲ್ಲಿದೆ ಅಂದರೆ ಬಿ ಜೆ ಪಿ ಅಧಿಕಾರಕ್ಕೆ ಬಂದರೆ ಇವ್ರನ್ನ ಜೈಲಿಗೆ ಕಳಿಸ್ತೀವಿ ಅಂತಂದ್ಬಿಟ್ಟೆಲ್ಲ ಭಾಷಣ ಮಾಡಿದ್ರು, ದಾಖಲೆಗಳನ್ನು ಕೊಟ್ಟಿದ್ರು. ಒಂದು ಸಾವಿರಾರು ಕೋಟಿ ರೂಪಾಯಿ ಹಗರಣ. ಅವರು ಬಿ ಜೆ ಪಿ ಸೇರಿದ್ರು, ಬಿ ಜೆ ಪಿಯ ಮುಖ್ಯಮಂತ್ರಿ ಆದರು. ಇ ಡಿ ಅವರ ಮೇಲೆ ದಾಳಿ ಮಾಡೋದ್ರಲ್ಲಿ ಬಾಲ ಮುದುರ್ಕೊಂಡು ದೆಹಲಿನಲ್ಲಿ ಬಚ್ಚಿಟ್ಕೊಂಡು ಕೂತಿದೆ. ಈ ವಿಷಯಕ್ಕೆ ಬರೋದಾದ್ರೆ ಅಜಿತ್ ಪವಾರ್, ಪ್ರಧಾನಮಂತ್ರಿ ಮೋದಿ, ಗೃಹ ಮಂತ್ರಿ ಅಮಿತ್ ಶಾ ಅವರು, ಅಜಿತ್ ಪವಾರ್ ಅವರು ಅವರ ವಿರೋಧಿ ಪಾಳೆಯದಲ್ಲಿ ಉದ್ಧವ್ ಠಾಕ್ರೆ ಜೊತೆ ಕಾಂಗ್ರೆಸ್ ಜೊತೆ ಸೇರಿಕೊಂಡು ಸರ್ಕಾರ ರಚಿಸಿದಾಗ ಯಾವ ಪ್ರಮಾಣದ ಆರೋಪಗಳನ್ನು ಮಾಡಿದ್ರು? ಅಜಿತ್ ಪವಾರ್ ಮೇಲೆ ಎಷ್ಟು C B I E D ದಾಳಿಗಳಾಗಿತ್ತು? ಅಜಿತ್ ಪವಾರ್ ವಿರೋಧ ಪಕ್ಷಕ್ಕೆ ಕೈಕೊಟ್ಟು ಬಿ ಜೆ ಪಿಯ ಜೊತೆ ಸೇರ್ಕೊಂಡ್ಮೇಲೆ ಇ ಡಿ ಅವ್ರಿಗೊಂದು ದಾಳಿ ಮಾಡೋದಿರಲಿ, ನೋಟಿಸು ಕಳಿಸೋದಿಲ್ಲ. ಅಂದರೆ ಭ್ರಷ್ಟಾಚಾರದಲ್ಲಿ ದೇಶಭಕ್ತ ಭ್ರಷ್ಟಾಚಾರ, ದೇಶದ್ರೋಹಿ ಭ್ರಷ್ಟಾಚಾರ ಅಂತ ಎರಡು ಬಗೆ ಇರುತ್ತೆ ಭ್ರಷ್ಟಾಚಾರದಲ್ಲಿ. ನಾ ಕಾವುಂಗ ನಾ ಖಾನೆ ದುಂಗ ಅಂತೆಲ್ಲ ಕೂಗಾಡ್ದಂಥ ಮನುಷ್ಯ ನರೇಂದ್ರ ಮೋದಿ ಮತ್ತು ಅವರ ಬಿ ಜೆ ಪಿ ಸರ್ಕಾರ ಇವತ್ತು ದೇಶಾದ್ಯಂತ ಬೇರೆ ಬೇರೆ ಪಕ್ಷಗಳನ್ನು ತೊರೆದು, ಅಶೋಕ ಯೂನಿವರ್ಸಿಟಿನಲ್ಲಿ Trivedi centre for political data ಅನ್ನುವಂತಹ ಒಂದು ಸಂಸ್ಥೆ ಇದೆ. ಅವ್ರು ಮಾಡಿರೋ ಅಧ್ಯಯನದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡರ ವೇಳೆಗೆ ಭಾರತದಾದ್ಯಂತ ಇರುವಂತಹ ಸುಮಾರು ಮೂವತ್ತು ರಾಜ್ಯಗಳಲ್ಲಿ ಒಟ್ಟು ನಾಲ್ಕು ಸಾವಿರದ ಮುನ್ನೂರು ಎಮ್ ಎಲ್ ಎಗಳಿರ್ತಾರೆ.
ಆ ನಾಲ್ಕು ಸಾವಿರದ ಮುನ್ನೂರು ಎಮ್ ಎಲ್ ಎಗಳಲ್ಲಿ ಸಾವಿರದ ನೂರೈವತ್ತು ಎಮ್ ಎಲ್ ಎಗಳು ಬಿ ಜೆ ಪಿಗೆ ಸೇರಿದವರು. ಅದರಲ್ಲಿ ಸುಮಾರು ಆರುನೂರು ಜನ ಬೇರೆ ಬೇರೆ ಪಕ್ಷಗಳಿಂದ, ಅದರಲ್ಲೂ ಪ್ರಧಾನವಾಗಿ ಕಾಂಗ್ರೆಸ್ ಪಕ್ಷದಿಂದ ಬಂದು ಸೇರಿಕೊಂಡಂಥವ್ರು. ಯಾವ ಕಾರಣಕ್ಕೆ ಇವರೆಲ್ಲ ಈ ಆರುನೂರು ಜನರ ಮೇಲೆ ಬಿ ಜೆ ಪಿ ಪಕ್ಷವೇ ಅಪಾರ ಭ್ರಷ್ಟಾಚಾರದ ಆರೋಪವನ್ನು ವಹಿಸಿದ್ರು. ಇವರು ವಾಷಿಂಗ್ ಪೌಡರ್ ನಿರ್ಮಾ ಥರ B J P, washing machine ಥರ ಬಿ ಜೆ ಪಿ ಪಕ್ಷಕ್ಕೆ ಬಂದು ಸೇರ್ಕೊಂಬಿಟ್ರೆ ಸಾಕು, ಅವ್ರ ಮೇಲೆ ಇಡಿ ದಾಳಿ ಮಾಡಲ್ಲ, ಅವರು ಪರಮ ಪುನೀತರು, ಅವರು ಭ್ರಷ್ಟಾಚಾರ ಮುಕ್ತರು, ಈ ಥರ ಆಗೋಗ್ತಾರೆ ಇವರು. ಹಾಗಾದರೆ ಯಾವ ಬಗೆಯ ವ್ಯವಸ್ಥೆಯನ್ನು, ಯಾವ ಬಗೆಯ ಪ್ರಜಾತಂತ್ರವನ್ನು ಬಿ ಜೆ ಪಿಯಲ್ಲಿ ನಿರ್ಮಿಸಬೇಕು ಅಂತಿದೆ? ವಿರೋಧ ಪಕ್ಷ ಮುಕ್ತ ಚುನಾವಣೆ, ವಿರೋಧ ಮುಕ್ತ ಚುನಾವಣೆ. ರೈತ ಚಳವಳಿ ಒಂದೂವರೆ ವರ್ಷಗಳ ಕಾಲ ಡೆಲ್ಲಿಯ ಸುತ್ತಮುತ್ತ ಅತ್ಯಂತ ನೈತಿಕವಾಗಿ ತಮ್ಮ ಹಣದ ಮೇಲೆ ನಿಂತುಕೊಂಡು, ತಮ್ಮ ಸ್ವಂತ ದುಡಿಮೆ ಮೇಲೆ ನಿಂತುಕೊಂಡು, ಸ್ವಶ್ರಮದ ಮೇಲೆ ಒಂದೂವರೆ ವರ್ಷಗಳ ಕಾಲ ಜಗತ್ತೇ ನಿಬ್ಬೆರವಾಗುವ ನಿಬ್ಬೆರಗಾಗುವಂತಹ ಒಂದು ಹೋರಾಟವನ್ನು ಮಾಡಿದ್ರೆ ಅವ್ರನ್ನ ದೇಶದ್ರೋಹಿಗಳು, ಖಲಿಸ್ತಾನಿಗಳು, ಪಾಕಿಸ್ತಾನಿ ಏಜೆಂಟ್ಗಳು ಅಂತ ಅವರನ್ನ ನೈತಿಕವಾಗಿ ಭ್ರಷ್ಟಗೊಳಿಸುವ, ಬದನಾಮ್ ಮಾಡುವ ಪ್ರಯತ್ನಗಳನ್ನು ಮಾಡಿದ್ರು. ವಿರೋಧ ಪಕ್ಷದವರೆಲ್ಲರೂ ಕೂಡ ಪಾಕಿಸ್ತಾನಿಗಳು ಅಂತ ಅಂದ್ಬಿಟ್ಟು ಹೇಳಕ್ಕೆ ಶುರು ಮಾಡಿದ್ರು. ಇದು ಒಂದು ಪ್ರಜಾತಂತ್ರದಲ್ಲಿ ವಿರೋಧ ಪಕ್ಷಗಳನ್ನು ನಡೆಸಿಕೊಳ್ಳುವ ರೀತಿಯ ಈ ಇತಿಹಾಸ ಇದೆ ಬಿ ಜೆ ಪಿಗೆ. ಇವತ್ತು ಅದೇ ರೀತಿ ಚುನಾವಣೆಗೆ ಮುಂಚೆ ಕೇಜ್ರಿವಾಲ್, ಇಲ್ಲಿಯ ಡಿ ಕೆ ಶಿವಕುಮಾರ್, ಸ್ಟಾಲಿನ್, ಮಮತಾ ಬ್ಯಾನರ್ಜಿಯ ಸಂಬಂಧಿ, ಇವರುಗಳೆಲ್ಲರ ಮೇಲೂ ಕೂಡ ಇ ಡಿ ಮತ್ತು ಸಿ ಬಿ ಐನ ಕತ್ತಿ ತೂಗ್ತಾ ಇದೆ. ಸರಿಯಾದ ಸಮಯದಲ್ಲಿ ಇವರು ಬಿ ಜೆ ಪಿಗೆ ಸಹಕರಿಸಲಿಲ್ಲ ಅಂತಂದರೆ ಹೇಮಂತ್ ಸೊರೇನ್ ರೀತಿಯಲ್ಲಿ ನೀವೆಲ್ಲರೂ ಜೈಲಿಗೆ ಹೋಗ್ತೀರಾ ಅಂತೇಳಿ ದೊಡ್ಡ ಬೆದರಿಕೆಯನ್ನು ಹಾಕಲಾಗ್ತಾ ಇದೆ. ಅದರ ಷಡ್ಯಂತ್ರದ ಭಾಗವಾಗಿಯೇ ಇವತ್ತು ಪೊಲೀಸರು ಹೊಗೆ ಬಾಂಬಿನ ಮೂಲಕ ಜನತೆಯನ್ನು ಎಚ್ಚರಿಸೋಕ್ಕೆ ಪ್ರಯತ್ನ ಪ್ರಯತ್ನಿಸಿದಂಥ ಈ ಐದು ಜನರಿಗೆ ಎಲೆಕ್ಟ್ರಿಕ್ ಶಾಕನ್ನು ಕೊಟ್ಟು ಅದರ ಮೂಲಕ ಸ್ವಪ್ರೇರಣೆ ಹೇಳಿಕೆಯ ಮೂಲಕ ವಿರೋಧ ಪಕ್ಷದ ನಾಯಕರನ್ನು ಆರೋಪ ವಹಿಸಿ ನಾವು ಸಂಸತ್ತಿಗೆ ಬಾಂಬು ಹಾಕುವ ಯೋಜನೆಯಲ್ಲಿ ಇವರು ರಾಹುಲ್ ಗಾಂಧಿ ಇದ್ದರು ಅಥವಾ ಬೇರೆ ಯಾರಾದರೂ ನಾಯಕರಿದ್ದರು ಅಂತ ಅಂದ್ಬಿಟ್ಟು ಹೇಳಿಕೆ ಕೊಡಿಸೋದ್ರ ಮೂಲಕ ಚುನಾವಣೆಗೆ ಮುಂಚೆ ಜನರೆದುರು ವಿರೋಧ ಪಕ್ಷದವ್ರನ್ನ ಬದನಾಮ್ ಮಾಡುವಂಥದ್ದು, ಅಥವಾ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಯು ಎ ಪಿ ಎ ಕೆಳಗಡೆ ಅವರನ್ನು ಅರೆಸ್ಟ್ ಮಾಡಿ ಜೈಲ್ಗೆ ಹಾಕುವಂಥದ್ದು. ಚುನಾವಣೆಗೆ ಮುಂಚೆ ವಿರೋಧ ಪಕ್ಷ ಮುಕ್ತವಾದಂಥ ಚುನಾವಣೆ, ಜನರಿಂದ ಆಯ್ಕೆಯಾದಂಥ ಸಾರ್ವಭೌಮ ಸರ್ವಾಧಿಕಾರಿ ಮೋದಿಯಾಗಿ ಅಧಿಕಾರಕ್ಕೆ ಬರುವಂತಹ ಒಂದು ಕುಪ್ರಯತ್ನಗಳ, ಕುತಂತ್ರದ, ಸರ್ವಾಧಿಕಾರದ ರಾಜಕಾರಣದ ಭಾಗವಾಗಿ ಇದು ಎದ್ದು ಕಾಣುತ್ತೆ. ಇವತ್ತು ಬಿ ಜೆ ಪಿ ಇರೋದು ಹಾಗೆ, ನರೇಂದ್ರ ಮೋದಿ ಇರೋದು ಹಾಗೆ. ಆದರೆ ನಾನು ನೀವು ಹೀಗಿರಬೇಕಾ? ನಾವು ಹೇಗಿರಬೇಕು? ಈ ದೇಶವನ್ನು ನಿಜವಾಗಿ ಪ್ರೇಮಿಸೋರು ನಾವಾಗಿದ್ದರೆ, ದೇಶ ಅಂದರೆ ಈ ದೇಶದ ಪ್ರಜಾತಂತ್ರ, ಈ ದೇಶದ ಭವಿಷ್ಯ ಅನ್ನೋದಾಗಿದ್ದರೆ ನಿಜವಾದ ದೇಶ ಪ್ರೇಮಿಗಳು ಇದನ್ನು ಖಂಡಿಸಬೇಕು. ವಿರೋಧ ಪಕ್ಷಗಳ ಮೇಲೆ ಮತ್ತು ವಿರೋಧದ ಮೇಲೆ, ಭಿನ್ನಮತದ ಮೇಲೆ ಇವರು ಮಾಡ್ತಿರುವಂತಹ ದಾಳಿಯನ್ನು ತಡೆಗಟ್ಟದಿದ್ದರೆ ನಾವು ಈ ದೇಶದ ನಾಗರಿಕರು ಆಗಲಿಕ್ಕೆ ಅನರ್ಹರಾಗ್ತೀವಿ, ದೇಶಭಕ್ತರು ಅಂತ ಕರೆಸ್ಕೊಳ್ಳೋದಕ್ಕೂ ಅನರ್ಹರಾಗ್ತೀವಿ ಅಂತ ನನಗಂತೂ ಬಲವಾಗಿ ಅನಿಸುತ್ತೆ. ನಿಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.